ನಮಸ್ಕಾರ, ನಾನು ಲಿಂಗರಾಜ್ ಧಾರವಾಡ, ಜನಕನ್ನಡ ವಾಹಿನಿಯಿಂದ. ಹುಬ್ಬಳ್ಳಿಯ ಗ್ಲಾಸ್ ಹೌಸ್ನಲ್ಲಿ ಜರುಗಿದ phala pushpa pradarshan ಮತ್ತು ಸಿರಿಧಾನ್ಯ ಹಬ್ಬಗಳ ಬಗ್ಗೆ ಒಂದು ವರದಿಯನ್ನು ನಿಮಗಾಗಿ ನೀಡುತ್ತಿದ್ದೇನೆ. 16ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೆ ಇದ್ದು, ತಾವು ದಯವಿಟ್ಟು ಇದನ್ನು ವೀಕ್ಷಿಸಬೇಕು. ಈ ವರದಿಯನ್ನು ವೀಕ್ಷಿಸಿ ಹಾಗೂ ತಾವು ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಬೇಕು ಹಾಗೂ ಶೇರ್ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ತಮ್ಮ ಕಮೆಂಟ್ಸ್ಗಾಗಿ ಕಾಯುತ್ತಿರುತ್ತೇವೆ. ನಮಸ್ಕಾರ.
ಮೋಕ್ಷ ಭಿಕ್ಷವಿ ಅರ್ಥವ ಬೋಧಿಸಿರಿ.
ಇಂದಿರಾ ಗಾಜಿನ ಮನೆಯಲ್ಲಿ ಚಿಕ್ಕ ಮಕ್ಕಳಿಗಾಗಿ ಚಿಕ್ಕ ಮಕ್ಕಳ ರೈಲ್ವೆ ಸರ್ವಿಸ್ ಮಾಡಿದ್ದಾರೆ.
ಧನ್ಯವಾದಗಳು ಸಿರಿಮಕ್ಕಳಿಗೆ. ಚಪ್ಪಾಳೆ, ಎಲ್ಲರೂ ಚಪ್ಪಾಳೆ. ಯಾರ ಕೈ ಬಿಸಿ ಇದಾವ ಅವ್ರು ಬಿಡ್ರಿ, ಕೈ ಗಾಲಿ ಇದ್ದವ್ರು ಚಪ್ಪಾಳೆ ಹೊಡಿ. ಮುಂದಿನದಾಗಿ
ಹುಬ್ಬಳ್ಳಿಯ ಗ್ಲಾಸ್ ಹೌಸ್ನಲ್ಲಿ ಸಿರಿಧಾನ್ಯದಿಂದ ತಯಾರು ಮಾಡುವಂಥ ಬುದ್ಧನ ವಿಗ್ರಹವನ್ನು ತಾವು ನೋಡ್ತಾ ಇರ್ಬೋದು. ಇದು ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ತಾವು ಕಾಣ್ತಾ ಇರ್ಬೋದು. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರನ್ನು ಸಿರಿಧಾನ್ಯಗಳಿಂದ ರಚಿಸಿರುವುದು. ಥರ್ಮೋಕೋಲ್ ಮೇಲೆ ಸಿರಿಧಾನ್ಯಗಳನ್ನು ಅಂಟಿಸಿ ಈ ರೀತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಇವು ಸಿರಿಧಾನ್ಯಗಳು. ಸಿರಿಧಾನ್ಯ ಹಬ್ಬ, ಊದಲು, ಕೋರಲ, ಈ ತರಹ ಬೇರೆ ಬೇರೆ ನವಣಿ ಮುಂತಾದ ಸಿರಿಧಾನ್ಯಗಳ ಒಂದು ಚಿತ್ರಣವನ್ನು ಮಾಡಿದ್ದಾರೆ. ತಾವು ಇದನ್ನು ಗಮನಿಸಬಹುದು. ಇದರಲ್ಲಿ ಬಸವಣ್ಣವರು ಮತ್ತು ಜಗಜ್ಯೋತಿ ಬಸವಣ್ಣವರು ಮತ್ತು ಬಸವಣ್ಣವರ ಚಿತ್ರವನ್ನು ತಾವು ಕಾಣ್ತಾ ಇರ್ಬೋದು. ಇಲ್ಲಿ ವಿವಿಧ ಹಣ್ಣುಗಳಿಂದ ಕಲಾಕೃತಿಗಳನ್ನು ಮಾಡಿದ್ದಾರೆ.
ಹಣ್ಣಲ್ಲ, ತರಕಾರಿ, ವೆಜಿಟೇಬಲ್. ಅದು ಹಣ್ಣು ಇದು ವೆಜಿಟೇಬಲ್ ಅಂತ ಹೇಳ್ರಿ.
ಕುಂಬಳಕಾಯಿ,
ಬಾರಿ ಮಾಡ್ಯಾರ ನೋಡಿ.
ವಾಟರ್ ಮೆಲನ್, ವಿವಿಧ ಕಲಾಕೃತಿಗಳು. ಇದರಲ್ಲಿ ರಾಜ್ಕುಮಾರ್, ಅಂಬೇಡ್ಕರ್, ಗಾಂಧೀಜಿ, ಗಣಪತಿ ಮುಂತಾದ ಕಲಾಕೃತಿಗಳನ್ನು ತಾವು ಕಾಣುತ್ತಿರಬಹುದು.
ಈ ಕಲಾಕೃತಿ ಗರಂಡ ಬೆರುಂಡ
ಧನ್ಯವಾದಗಳು ಸರ್.
ಮುಳಗಾಯಿಯ ಸಿಪ್ಪೆಯಿಂದ ಮಾಡಿರುವುದು.
ನಿಮ್ಮಲ್ಲಿ ಹಿರಿಯರ ಸಾಲು ಸಹಿತ ಇಷ್ಟೊಂದು ಸುಮಧುರವಾಗಿ ಸಿರಿಗಳ ಒಂದು ಗಾಯನವನ್ನು ಪ್ರಸ್ತುತಪಡಿಸಿದ್ದಕ್ಕಾಗಿ ನಮ್ಮ ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಈ ಎಲ್ಲ ಕಲಾಕೃತಿಗಳನ್ನು
ಸಿರಿಯಿಂದ ಮತ್ತೊಂದು ಗೀತೆ.
ತೆಂಗಿನಕಾಯಿಯಿಂದ ಮಾಡಿರುವುದು. ತಯಾರಕರು ಅಮೃತ ಕರಕುಶಲ ಕೈಗಾರಿಕಾ ತಯಾರಕರು ಮತ್ತು ಮಾರಾಟಗಾರರು, ಕೆಳಗೇರಿ. ಇದಕ್ಕೆ ಪ್ರಥಮ ಬಹುಮಾನ ಬಂದಿದೆ. ಜಗದೀಶ್ ಬಾವಿಕಟ್ಟಿ, ಕೆಳಗೇರಿ, ಧಾರವಾಡ.
ಕನ್ನಡ ನಾಡಿನಲ್ಲಿ ಮತ್ತೊಮ್ಮೆ ಜನಿಸಿ ಬಂದಂತಹ ಕಿತ್ತೂರು ಚೆನ್ನಮ್ಮನಿಗೆ ಧನ್ಯವಾದಗಳು.
ಸಿಂಹವನ್ನು ಮಾಡಿದ್ದಾರೆ. ಲವ್ ಬರ್ಡ್ಸ್ ಮಾಡಿದ್ದಾರೆ. ಕ್ರಿಕೆಟ್ ಬಾಲು, ತಬಲಾ. ಇಲ್ಲಿ ಫ್ಲವರ್ ಪಾಟನ್ನು ಒರಿಜಿನಲ್ ಹೂಗಳಿಂದ ಅಲಂಕರಿಸಿರುವುದು. ನೋಡಿದರೆ ಇವು ಪ್ಲಾಸ್ಟಿಕ್ ಹೂಗಳ ಥರ ಕಾಣುತ್ತವೆ, ಆದರೆ ಒರಿಜಿನಲ್ ಹೂಗಳಿಂದ ಇದನ್ನು ಮಾಡಲಾಗಿದೆ. ಇನ್ನು 2 ದಿವಸ ಈ ದೊಡ್ಡದು ಶಾವಂತಿಗೆ ಹೂವಿನಿಂದ ನೋಡ್ಬೋದು ನೀವು. ಇಲ್ಲಿನೂ ಚಿತ್ರ ವಿಚಿತ್ರ.
ಗುಚ್ಚು ಗುಚ್ಚು ನಮ್ಗೆ ಸಿಗ್ತಾವ ನೋಡು.
ಇಲ್ಲಿ ದೊಡ್ಡದಾದಂಥ ಬಸವಣ್ಣ ತಿಗಡಿ ಕಲಾ ಕೇಂದ್ರ, ನವನಗರ, Hubli ಇವರು ತಯಾರು ಮಾಡಿರುವುದಂತೆ.
ಗರುಡ, ಮೆಣಸಿಕಾಯಿಂದ ತಯಾರು ಮಾಡಿರುವಂಥ ಗರುಡ. ಇವೆಲ್ಲ ಔಷಧೀಯ ಸಸ್ಯಗಳು. ಶಿರಿಕ, ಉಶಿರ, ಬಲ, ಚಿರಬಲ್ವ, ಅಪರಾಜಿತ, ಅರ್ಜುನ ಮುಂತಾದ ಔಷಧಿ ಸಸ್ಯಗಳನ್ನು ಸಂಜೀವಿನಿ ಆಯುರ್ವೇದಿಕ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಗೋಕುಲ್ ರಸ್ತೆ, ಹುಬ್ಬಳ್ಳಿ ಇವರು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ವಿವಿಧ ಜಾತಿಯ ಪಾಪಾಸ್ ಕಳ್ಳಿಗಳು ತಾವೆಲ್ಲ ನೋಡೋದು. ದ್ವಿತೀಯ ಬಹುಮಾನವನ್ನು ಪಡೆದಿದೆ. ಬಾನ್ಸಾಯಿ ವೃಕ್ಷಗಳು. ರಂಗೋಲಿಯನ್ನು ಅತಿ ಸುಂದರವಾಗಿ ಬಿಡಿಸಿದ್ದಾರೆ. Earth beauty.
ನಂಗ.
ಓಕೆ,
ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಇಂದಿರಾ ಗಾಜಿನ ಮನೆಯಲ್ಲಿ ಈ ಒಂದು ಗಿಡಗಳ ಒಂದು ಪ್ರದರ್ಶನ, ಹೂವಿನ ಪ್ರದರ್ಶನ, ಅದರ ಜೊತೆಗೆ ಸಿರಿಧಾನ್ಯದ ಪ್ರದರ್ಶನವನ್ನು ಮಾಡಿದ್ದಾರೆ. ಇದರಿಂದ ಜನರಿಗೆ ಒಂದು ಎಷ್ಟು ಥರದ ನಮ್ಮ ವೈವಿಧ್ಯತೆ ಇದೆ ನಮ್ಮ ಗಿಡಗಳಲ್ಲಿ ನಮ್ಮ ಅಂತ ತಿಳಿಯುತ್ತದೆ. ನಾನು ಒಂದಂತಂದ್ರೆ ಹೊರಗಡೆ ಒಂದಿಷ್ಟು ಇದನ್ನ ಮಾರಾಟನೂ ಇಡಬೇಕು. ಮನೆಗೆ ತಗೊಂಡು ಹೋಗಿ ಜನರು ಇಲ್ಲಿ ಬರೀ ನೋಡ್ ಹೋಗೋದಲ್ಲ, ಒಂದು ಈ ಹಸಿರು ವಾತಾವರಣನ ಜಾಸ್ತಿ ಮಾಡಿಕೊಂಡು ತಮ್ಮ ಪರಿಸರಕ್ಕಾಗಿ ಹೆಚ್ಚಿಗೆ ಒಂದು ಹಸಿರು ವಾತಾವರಣ ಮಾಡ್ಬೇಕಂತ ನನ್ನ ಆಸೆ. ಅದಕ್ಕೆ ಸ್ವಲ್ಪ ಸೇಲಿಗೂ ಇಟ್ಟರೆ ಒಳ್ಳೇದು ಅಂತ 3 ದಿನದಲ್ಲಿ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲೇ? ನೀವು ಯಾವಾಗಿಂದ ಗೊತ್ತಾಯ್ತು?
ಪ್ರತಿ ವರ್ಷ ನನಗೆ ಆದ್ರೆ ಬರ್ತೀನಿ, ಆದ್ರೆ ಬರುವ ಪ್ರಯತ್ನ ಮಾಡ್ತಾ ಇರ್ತೀನಿ. ಚಿಕ್ಕಂದಿನಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ.
ಹಾಂ
ಚಿಕ್ಕಂದಿನಿಂದ ಪ್ರತಿ ವರ್ಷ ಇರ್ದಿದ್ರು ಅಟ್ಲೀಸ್ಟ್ ನಾನು 2-3 ವರ್ಷಕ್ಕೊಮ್ಮಾದ್ರೂ ನಾನು ಇಲ್ಲಿ ಬಂದಿರ್ತೀನಿ.
ಹಾಂ ಹಾಂ. ಆಮೇಲೆ ಔಷಧೀಯ ಸಸ್ಯಗಳ ಬಗ್ಗೆ ನಿಮ್ಗೇನು ಮಾಹಿತಿ ಸಿಗ್ತಿದ್ರಲ್ಲ?
ನಾನು ಆಯುರ್ವೇದ ತಜ್ಞ ಇರೋದ್ರಿಂದ ಅದನ್ನ ಒಂದು ಇನ್ನೂ ಸೆಪರೇಟ್ ಆಗಿ ಚೆನ್ನಾಗಿ ಇವರು ಇಡಬೇಕಂತ ನನ್ನ ಆಸೆ. ಮತ್ತು ಮನೆಯಲ್ಲಿ ಬೆಳೆದು ಉಪಯೋಗ ಮಾಡುವಂಥ ಸಸಿಗಳನ್ನ ಮಾರಾಟಕ್ಕೆ ಇಡಬೇಕು. ಔಷಧಿ ಸಸ್ಯಗಳನ್ನ, ಒಂದು ಅಲಂಕಾರಕ್ಕಾಗಿ ಇರುವಂಥ ಸಸ್ಯಗಳು, ಒಂದು ಔಷಧಿ ಸಸ್ಯಗಳು ಮಾರಾಟಕ್ಕೆ ಇಟ್ಟರೆ ಜನರು ತಗೊಂಡು ಹೋಗ್ತಾರೆ. ಬೆಳೆಸುವ ಒಂದು ಹವ್ಯಾಸವನ್ನು ನಾವು ಭಾಳ ಬೆಳೆಸ್ಬೇಕಾಗಿದೆ.
ತಮ್ಮ ಪರಿಚಯ ಹೇಳಿಲ್ಲ ಮೇಡಮ್.
ನಾನು ಡಾಕ್ಟರ್ ಅನಿತಾ ಕಡಗದ್ ಕೆಂಬಾವಿ, ಆಯುರ್ವೇದ ತಜ್ಞೆ, ವರೂರ್ ಆಯುರ್ವೇದ ಕಾಲೇಜಲ್ಲಿ medical superintendent.
Yes madam, thank you madam. Madam, ನೀವು ನಿಮ್ಮ ಪರಿಚಯ.
ನಾನು ಡಾಕ್ಟರ್ ಶಾರದಾ ಪಾಟೀಲ್ ಅಂತ, KLE ಕಾನೂನು ಮಹಾವಿದ್ಯಾಲಯದಲ್ಲಿ ಉಪನ್ಯಾಸಕಿ. ಈ ರೀತಿ phala pushpa pradarshan ಕ್ಕೆ ಆಗಾಗ್ಗೆ ನಾನು ಭೇಟಿ ಕೊಡ್ತಾ ಇರ್ತೀನಿ. ಇದರಿಂದ ನನಗೆ ಉತ್ತೇಜನ ಕೊಡೋದೇನಂತಂದ್ರೆ, ನಮ್ಮ ಪರಿಸರದ ಬಗ್ಗೆ ನಾವು ಕಾಳಜಿ ವಹಿಸಬೇಕು. ಪರಿಸರ ಇದ್ದರೆ ನಮ್ಮ ಉಳಿವು, ಇಲ್ಲ ಅಂತಂದ್ರೆ ನಮ್ಮ ಉಳಿವಲ್ಲ. ಪರಿಸರವನ್ನು ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ಆ ಕಾರಣಕ್ಕಾಗಿ ಈ ರೀತಿ ಪ್ರದರ್ಶನ ಏರ್ಪಡಿಸೋದ್ರಿಂದ ಜನರಲ್ಲಿ ಜನಜಾಗೃತಿ ಮೂಡಿಸ್ದಂಗೆ ಆಗ್ತದೆ. ಆ ಜನಜಾಗೃತಿ ಮೂಡಿಸೋದ್ರಿಂದ ಎಲ್ಲರಿಗೂ ಪರಿಸರದ ಮಹತ್ವದ ಅರಿವು ಉಂಟಾಗ್ತದೆ. ಆ ಕಾರಣಕ್ಕಾಗಿ ಇಂಥ ಪ್ರದರ್ಶನಗಳು ಇನ್ನಷ್ಟು ಜಾಸ್ತಿ ಆಗಬೇಕು ಅಂತ ನನ್ನ ಭಾವನೆ.
Thank you madam, thank you.
ಪಪ್ಪ ಪಪ್ಪ
ಇದು ಅಡಿಕೆ ಗೊಂಚಲ, ತಾಳೆ ಬೆಳೆ, ಅಡಿಕೆ.
ತಾಳೆ ಬೆಳಿ.
ಸ್ಟಾರ್ಟ್ ಮಾಡಿರಿ.
ಹಾಂ ಮಾಡಿ.
ನಾನು ವಿಶ್ವನಾಥ್ ಯಲಬುರ್ಗಿ ಅಂತ ಇಲ್ಲಿ ಬೋನ್ಸಾಯಿ ಪ್ಲಾಂಟ್ನ ಎಕ್ಸಿಬಿಟ್ ಮಾಡಿದ್ದೇನೆ. ಪ್ರತಿ ವರ್ಷವೂ ಕೃಷಿ ಮೇಳ ತೋಟಗಾರಿಕೆ ಇಲಾಖೆ ವತಿಯಿಂದ ಎಕ್ಸಿಬಿಟ್ ಮಾಡ್ತಾ ಇರ್ತೇನೆ. ಇದರಲ್ಲಿ maximum 27 years old plant exhibit ಮಾಡಿದ್ದೇನೆ. ಇದರಲ್ಲಿ ಇದು ಫೈಕಸ್ ಸ್ಪೀಸೀಸ್, ಇವೆಲ್ಲ ಆಲ್ಮೋಸ್ಟ್ ಎಲ್ಲ ಫೈಕಸ್ ಸ್ಪೀಸೀಸ್.
ಆ ಗಿಡದ ಹೆಸರು ಏನಂದ್ರಿ? ಹಾಂ ಹಾಂ.
ಇದೊಂದು ಫೈಕಸ್ ಪ್ಲಾಂಟ್, ಫೈಕಸ್ ಅಲ್ಟಿಸಿಮಾ ಪ್ಲಾಂಟ್ ಅಂತೇಳಿ 27 years old plant ಇದು.
ಹ್ಞೂ. ಓಹೋ, ಇದು ಅತಿ ಹೆಚ್ಚು ವಯಸ್ಸಾದಂಥ ಪ್ಲ್ಯಾಂಟ್ ಇದು.
ಹಾಂ, ಪ್ಲಾಂಟ್ ಇದು.
ಓಕೆ. ಮತ್ತು ನೀವು ಬೇರೆ ಬೇರೆ ಇದು ಇವೆಲ್ಲ ಡಿಸೈನ್ ಎಲ್ಲ ಹೊಸ ಹೊಸ ನಮೂನೆ ಡಿಸೈನ್ ಮಾಡಿದಿರಲ್ಲ, ಈ ಥರ ಡಿಸೈನು.
ಹಾಂ, ಇವನ್ನ ಹಾಂ ಇವು ಏನೈತಲ್ರಿ, ಮನಿ ಒಳಗೆ ನಮಗೆ ಬೇಕಾದ ಶೇಪ್ನಾಗ ಸಿಮೆಂಟ್ ಉಸುಕ್ಲೇನ ಏನೈತಿ ಅದನ್ನ ನಾವು ಬೇಕಾದ ಶೇಪ್ ಅದನ್ನ ಮಾಡ್ಕೊಂಡಿರ್ತೇವೆ.
ಹಾಂ.
ಪಾಟ್ ಅದ ಈ ಥರ ಗುಡ್ಡದ ಶೇಪ್ ಮಾಡ್ಬೋದು, ಬೇರೆ ಬೇರೆ ಶೇಪ್, ಕೋಟೆ ಅವು ಈ ಟೈಪ್ ಹಿಂಗೆ ಶೇಪ್ ಮಾಡಿ ನಾವು ಪ್ಲಾಂಟ್ ಬೆಳೆಸಿರ್ತೀವಿ.
ಓಕೆ. ಹ್ಞೂ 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 ಹ್ಞೂ.
ಆಮೇಲೆ ಇವಕ್ಕೆ ವೈರ್ ಬೈಂಡಿಂಗ್ ಮಾಡಿ ಅವನ್ನ ಶೇಪಿಂಗು ಮಾಡ್ತೇವೆ ನಾವು ಬೇಕಾದ ಶೇಪ್ನಾಗ.
ಓಕೆ.
ಇಲ್ಲಿ ಉದಾಹರಣೆಗಾಗಿ ಇಲ್ಲಿ ಓಮ್ ಶೇಪ್ ಪ್ಲಾಂಟ್ ಐತಿ, ಇಲ್ಲ ಐತಿ ನೋಡಿ.
ಓ
ಇದು ಶೇಪಿಂಗ್ ಮಾಡಿದ್ದ.
ಓ <laughs>
ನೀವು ಶೇಪಿಂಗ್ ಮಾಡಿ ಒಂದು 40-50 ಡೇಸ್ ಆದಮೇಲೆ ವೈರ್ ರಿಮೂವ್ ಮಾಡಿಬಿಟ್ರೆ ನಾವು ಯಾವ ಶೇಪ್ ಮಾಡ್ತೇವೆ ಅದೇ ಶೇಪ ಉಳಿತೈತೆ.
ಓಕೆ. ಈಗ ಓಮ್ ಶೇಪ್ ಆಗಿದೆ ಈಗ.
ಹಾಂ, ಓಮ್ ಶೇಪ್ ರೂಟ್ ಎಕ್ಸ್ಪೋಸಿಂಗ್ ಮಾಡಿದೈತಿ, ಬುಡದಾಗ ಇಲ್ಲಿ ಕಾಣತೈತಿ ರೂಟ್ ಎಕ್ಸ್ಪೋಸಿಂಗ್ ಮಾಡುತ್ತೆ.
ಹಾಂ. ಓ ಹೋ ಹೋ, ಕರೆಕ್ಟ್ ಕರೆಕ್ಟ್.
ಓಮ್ ಶೇಪ್ ಇದು.
ಹಾಂ, ವೆರಿ ನೈಸ್.
ಇದ್ರೊಳಗೆ ಶೇಪಿಂಗ್, ರೂಟ್ ಎಕ್ಸ್ಪೋಸಿಂಗ್ ಎಲ್ಲ ಮಾಡ್ಬೋದು.
ಓಕೆ. ನಿಮ್ಮ ಈ ಹವ್ಯಾಸ ಸುಮಾರು ಈಗ ಪ್ಲಾಂಟ್ಗೆ 27 ವರ್ಷ ಅಂದ್ರೆ ನಿಮ್ಮ ಹವ್ಯಾಸ 30 ವರ್ಷಕ್ಕಿಂತ ಮುಂಚೆನೇ ಇರ್ಬೋದೇನೋ ಅಂತ.
ಇಲ್ಲ, ಅದಕ್ಕಿಂತ ಮೊದಲು ಚಿಕನ್ ಇರ್ತಾನೆ, ಸಣ್ಣ ಮಕ್ಕಳಿಗೆ ಏನೈತಿ ಹಾಡಿಂದು ಡಾನ್ಸಿಂದು ಈ ಥರ ಹವ್ಯಾಸ ಇದ್ದೇ ಇರ್ತಾವೆ ಸಣ್ಣ ಮಕ್ಕಳಿಗೆ.
ಹಾಂ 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 ಹಾಂ
ಅದೇ ಥರ ನಮಗೂ ಇದು ಬಂದಿದ್ದು.
ಹಾಂ.
ಅದು ಬೋನ್ಸಾಯ್ದು ನಾಲೆಜ್ ಹೆಂಗೆ ಅದು ನನಗೆ ಗೊತ್ತಿರ್ಲಾರ್ದಂಗೆ ಬೆಳೆದು ಬಂದೈತೆ. ಅದು ನನಗೆ ಇದಕ್ಕೆ ಬೋನ್ಸಾಯ್ ಅಂತಾರಂತನೂ ಗೊತ್ತಿದ್ದಿದ್ದಿಲ್ಲ.
ಹ್ಞೂ. ಹಾಂ.
ಈಗ ನಮ್ದು ಟೆರಿಸ್ ಸಣ್ಣದ, ಅದಕ್ಕೆ ನಾ ಸಣ್ಣ ಪಾಟ್ ಒಳಗೆ ಅದೆಲ್ಲ ಐತಿ ಹಿಂಗೆ ಬೆಳೆಸಿದ್ದೆ.
ಹ್ಞೂ
ಆಮ್ಯಾಗ ಅವು ಏಜ್ ಆದಂಗೆ ಆದಂಗೆ ಶೇಪಿಂಗ್ ಬರಕತ್ತು, ಅದ್ರ ಬಗ್ಗೆ ನಾಲೆಜ್ ತಿಳಿಯಾಕತ್ತು. ಇದಕ್ಕೆ ಬೋನ್ಸಾಯ್ ಅಂತಾರ, ಕುಬ್ಜ ಗಿಡ ಅಂತಾರ ಅಂತೇಳಿ ಗೊತ್ತಾತು. ಇವು ಮೊದಲು ಎಲ್ಲೆಲ್ಲಿ ಪ್ರಾರಂಭ ಮಾಡಿದ್ರೆ ಅವಾಗ ಸ್ಟಡಿ ಮಾಡ್ಕೊಂತ ಹೋದ್ನಿ.
ಹ್ಞೂ ಹ್ಞೂ
ಚೈನಾ, ಜಪಾನ್ ಅವೆಲ್ಲ ಏನೈತಿ ಅವನ ಇದಕ್ಕೊಂದು ಹೆಸರು ಶೇಪಿಂಗ್ ಹೆಂಗೆ ಮಾಡ್ತಾರೆ ಏನು ಅವನ್ನೆಲ್ಲ ಸ್ಟಡಿ ಮಾಡ್ಕೊತ ನಾನು ಮಾಡ್ಕೊತ ಬಂದಿದ್ದೀವಿ.
ಹ್ಞೂ. ಓಕೆ.
ಅವಾಗ ಇವಕ್ಕೊಂದು ಶೇಪು, ರೂಟ್ ಎಕ್ಸ್ಪೋಸಿಂಗ್ ಹೆಂಗೆ ಮಾಡೋದು
ಅಲ್ಲ, ನಿಮಗೆ ಹವ್ಯಾಸ ಬರಕ್ಕೆ ಕಾರಣ ಏನು? ಇದ್ರ ಬಗ್ಗೆ ಯಾಕೆ ಆಸಕ್ತಿ ಹೆಂಗೆ ಬಂತು ನಿಮ್ಗೆ?
ಅದ ರೀ. ನಾ ಅದನ್ನ ಹೇಳಾಕತ್ತಿದ್ದ, ಪ್ರತಿಯೊಬ್ಬರಲ್ಲೂ ಒಂದೊಂದು ಪ್ರತಿಭೆ ಅಂತ ಇರ್ತೈತಿ.
ಹೌದು.
ಸಣ್ಣ 2 ವರ್ಷ 3 ವರ್ಷದ ಮಕ್ಳು ಒಳ್ಳೊಳ್ಳೆ ಡ್ಯಾನ್ಸ್ ಮಾಡ್ತಾರ, ಸಿಂಗರ್ ಅದಾರ.
ಹ್ಞೂ ಹ್ಞೂ
ಅದು ಅವ್ರಿಗೆ ಯಾರೂ ಕಲಿಸ್ಕೊಟ್ಟಿದ್ದಲ್ಲ, ಅವರಲ್ಲಿರುವಂಥ ಪ್ರತಿಭೆ ಅದ.
ಹೌದು.
ಅವಾಗ ಅದನ್ನ ಯಾವಾಗ ಅವರು ತಮ್ಮ ಪ್ರತಿಭೆನ ಹೊರಗೆ ಹಾಕ್ತಾರಲ್ಲ, ಅವಾಗ ಹೊರಗಿನ ಲೋಕಕ್ಕೆ ಬರ್ತಾರ ಅವ್ರು.
ಪರಿಚಯ ಆಗ್ತಾರೆ.
ಪರಿಚಯ ಆಗ್ತಾರ.
ಹ್ಞೂ
ನಮ್ಮ ಇದು ನಮ್ಗೆ ಗೊತ್ತಿರ್ಲಾರ್ದಂಗೆ ಬೆಳೆಸ್ಕೊಂತ ಬಂದಿದ್ದೀವಿ.
ಹಾಂ
ಆಮ್ಯಾಗ ಇದು ಬೋನ್ಸಾಯ್ ಅಂತಾರ, ಇವನ್ನ ಹಿಂಗೆ ಹಿಂಗೆ ಮಾಡ್ಬೇಕು, ಅವಕ್ಕೆ ಏಜ್ ಇಷ್ಟ ಆದಂಗೆ ಅವಕ್ಕೆ ಶೇಪ್ ಬರ್ತದಂತ ಹಿಂಗೆ ಸ್ಟಡಿ ಮಾಡ್ಕೊಂತ ಹೋದಾಗ ಇವೆಲ್ಲ ತಿಳ್ಕೊಂತ ಹೋದ್ವಿ ನಾವು.
ಹಾಂ. ನೀವು ವೃತ್ತಿಯಿಂದ ಏನು ಮಾಡ್ತೀರಿ?
ನಾವು ವೃತ್ತಿಯಿಂದ ಗೌರ್ಮೆಂಟ್ ITI lecturer ನಾವು.
ಹಾಂ.
ನನ್ನಲ್ಲಿ ಇದನ್ನ ಬಿಟ್ಟು ಮತ್ತೆ ಇನ್ನೂ 2 ಹಾಬಿ ಅದಾವು. ಅದು ಸಣ್ಣಂದಿರ್ತಾನೆ ಚೈಲ್ಡ್ಹುಡ್ದಿಂದ ಪೇಂಟಿಂಗ್ಸ್, ಆರ್ಟ್ ವರ್ಕ್, ಆಮ್ಯಾಗ ಕಾಯಿನ್ಸ್ ಕಲೆಕ್ಷನ್.
ಹ್ಞೂ ಹ್ಞೂ.
17th ಸೆಂಚುರಿಯಿಂದ ಓಲ್ಡ್ ಕಾಯಿನ್ಸ್ ಕಲೆಕ್ಷನ್ ಮಾಡಿದ್ದು ನನ್ನ ಕಡೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಈ ರೀತಿ ವಸ್ತು ಪ್ರದರ್ಶನದೊಳಗೆ ತಾವೆಲ್ಲ ಭಾಗವಹಿಸ್ತಾ ಇದ್ದೀರಿ.
ಹೌದು.
ಇದಕ್ಕೆ ನಿಮಗೇನು ಬಹುಮಾನ ಕೊಡ್ತಾರ ಏನಾದರೂ?
ಫಸ್ಟ್ ಪ್ರೈಜ್, ಸೆಕೆಂಡ್ ಪ್ರೈಜ್ ಅಂತ ಹಿಂಗೆ ಪ್ರೈಜ್ ಇರ್ತಾವೆ.
ಹಾಂ.
ಪ್ರತಿ ವರ್ಷವೂ ನನಗೆ ಚಾಂಪಿಯನ್ಶಿಪ್ ಅಂತೇಳಿ ಬಂದಿರ್ತೈತಿ.
ಓಕೆ. ಹಾಂ
ಈ ಸತನೂ ಬಂದೈತಿ.
ಹಾಂ ಹಾಂ.
ಫಸ್ಟ್ ಪ್ರೈಜ್ ಅಂತ ಕೊಟ್ಟಿದ್ದಾರೆ.
ಹ್ಞೂ. ಹಂಗೆ ಬರ್ರಿ, ಹಂಗೆ ಮುಂದೆ ಹೋಗ್ತಾರೆ.
ಪ್ರೈಜ್ ಡಿಸ್ಟ್ರಿಬ್ಯೂಷನ್ ಟೈಮ್ದಾಗ ಚಾಂಪಿಯನ್ಶಿಪ್ ಅಂತೇಳಿ ನಮಗೆ ಕೊಡ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ನೀವು ಹಂಗೆ ಮುಂದೆ ಹೋಗ್ತಾರೆ. ಹಾಂ. ಈ ಥರ ನೀವೆಲ್ಲ. ಹಾಂ ಹಾಂ.
ಇವು ಮಿನಿಚರ್ ಪ್ಲಾಂಟ್ ಅಂತೇಳಿ, ಇವ ಸಣ್ಣ ಪ್ಲಾಂಟ್.
ಹ್ಞೂ.
ನಿಮ್ಗೆ ಇಲ್ಲಿ ಕಾಣದೈತಿ ಏರಿಯಲ್ ರೂಟ್, ಕೂದಲು ಎಳಿಗೈತೆ ಐತಿ ಇದು.
ಹೌದಾ?
ಏಜ್ ಆದಾಗ ಏರಿಯಲ್ ರೂಟ್ ಅಂತೇಳಿ ಬರ್ತೈತಿ ಇದು.
Okay okay.
Aerial root ಅಂತೇಳಿ ಇದು ಭೂಮಿಗೆ ಹತ್ತಿದಾಗ ಅವಾಗ ಹೊಳ್ಳಿ ಇದ್ರ ಥರನೇ ಇದು ಒಂದು ಬಡ್ಡೆ ಆಗಿ ಚಲೋ ಆಕತಿ.
ಹಾಂ ಹಾಂ. ಬೇರೆ ಬೆಳೀತದೆ.
ಬೇರೆ ಬೆಳೆದಿದ್ದ ಏರಿಯಲ್ ರೂಟ ಐತಿ.
ಹ್ಞೂ.
ಇದರ ಬಡ್ಡೆಗೆ ಈಗ ಆಲದ ಗಿಡದ್ದು ಬೇರೆ ಹಿಂಗೆ ಬಂದಿರ್ತಲ್ಲ, ಅದು ಐತಿ ಇಲ್ಲಿ ಆಲದ ಗಿಡ ಬುದ್ಧ ಕುಂದಿರ್ಸಿದ್ದ, ಅದ್ರದ್ದು ಏರಿಯಲ್ ರೂಟ್ ನಿಮ್ಗೆ ಕಾಣ್ತೈತಿ.
ಹೌದು. ಹ್ಞೂ ಹ್ಞೂ. ಓಕೆ.
ಲೈಟ್ ಕರೆಂಟ್ ಹೋಗ್ತಾ ಇದೆ
ಇರ್ಲಿ ಇರ್ಲಿ, ನಡೀತದೆ. ಹ್ಞೂ
ಇಲ್ಲಿ. ಇಲ್ಲಿ ನೋಡ್ರಿ, ಇದು ಏರಿಯಲ್ ರೂಟ್. ಇದು ಯಾವಾಗ ನೆಲಕ್ಕೆ ಹತ್ತತ್ತಲ್ಲ ಅವಾಗ ಹಿಂಗೆ ದಪ್ಪ ಹಾಕುವಂತ ಹೊಕ್ಕತ್ತದ.
ಹ್ಞೂ ಹ್ಞೂ ಹ್ಞೂ.
ಇದು ಆಲದ ಗಿಡ,
ಹಾಂ, ಕರೆಕ್ಟ್.
ಇದು ಏರಿಯಲ್ ರೂಟ್. ಈ ಆಲ್ರೆಡಿ ಹಿಂದೆ ಒಂದು 4-5 ಏರಿಯಲ್ ರೂಟ್ಸ್ ಅದಾವ.
ಓಕೆ ಓಕೆ. ಹ್ಞೂ
ಅವ ಭೂಮಿಗೆ ಹತ್ತಿದಾಗ ಹಿಂಗೆ ದಪ್ಪ ಹಾಕುವಂತ ಹೊಕ್ಕವು, ಅಗಲ ಹಾಕುವಂತ ಹೊಕ್ಕತ್ತದ.
ಹ್ಞೂ. ಇದು 14 ವರ್ಷದ ಗಿಡ.
ಬುದ್ಧನ ಮೇಲೆ ಬೇರ್ ಬೆಳೆದಿದ್ದು.
ಓಕೆ. ಹ್ಞೂ
ಇಲ್ಲಿ ಇನ್ನೊಂದು ಐತಿ ನಿಮ್ಗೆ, ಇದು ಪಾಮ್ ಪ್ಲಾಂಟ್.
ಹ್ಞೂ ಹ್ಞೂ ಹ್ಞೂ.
ಇದನ್ನ ಸಪೋಸ್ ನೆಲದಾಗ ಹಚ್ಚಿತ್ತಾರ, ಈಗ ಇದಕ್ಕೆ 18 ವರ್ಷ ಹಳೆ ಪ್ಲಾಂಟ್ ಇದು,
ಹಾಂ
18 ವರ್ಷ ಓಲ್ಡ್ ಪ್ಲಾಂಟ್ ಇದು.
ಹಾಂ. ಓಕೆ.
ಇದನ್ನೇನಾದ್ರೂ ನಾವು ನೆಲದ ಮ್ಯಾಗ ಹಚ್ಚಿದ್ವಿ ಅಂದ್ರೆ ಸುಮಾರು ಒಂದು 25-30 ಫೂಟ್ ಹೈಟ್ ಇರ್ತೈತಿ ಇದು ಗಿಡ.
ಹ್ಞೂ. ಓ ಹೋ ಹೋ.
ಈ ಅತಿ ಬಡ್ಡಿ ಇರ್ತೈತಿ ಅದು.
ಹಾಂ.
ಈಗ ನೋಡ್ರಿ, ನಿಮ್ಗೆ ಆ ಇಫೆಕ್ಟ್ ಇಲ್ಲಿ ಕಾಣ್ತೈತಿ.
ಹೌದು ಹೌದು ಹೌದು.
ಆ ಓಲ್ಡ್ ಏಜ್ ಆಗಿದ್ದ ಈಗ ಓಲ್ಡ್ ಏಜಿನ ಪ್ಲಾಂಟ್ ಬಡ್ಡಿ ಹೆಂಗಿರುತ್ತಲ್ಲ ಆ ಶೇಪ್ ನಿಮ್ಗೆ ಇಲ್ಲಿ ಕಾಣ್ತದೆ.
ಹ್ಞೂ ಹಾಂ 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 Correct correct correct.
ಈಗ 18 ವರ್ಷದ ಪ್ಲಾಂಟ್ ಅದು.
ಹ್ಞೂ ನೀವು ಕೃಷಿ ವಿಶ್ವವಿದ್ಯಾಲಯದ ನಡೆಸುವಂಥ ಕೃಷಿ ಮೇಳದಾಗೂ ಭಾಗವಹಿಸ್ತೀರಿ.
ಪ್ರತಿ ವರ್ಷನೂ ಕೃಷಿ ಮೇಳ,
ಬೇರೆ ಬೇರೆ ಮತ್ತು ಬೇರೆ ಬೇರೆ ಎಲ್ಲೆಲ್ಲಿ ಹೋಗಿದ್ರಿ?
ಗದಗ ತೋಟಗಾರಿಕೆ ಇಲಾಖೆ, ಹಂಪಿ ಉತ್ಸವ, ಹಂಪಿ ಉತ್ಸವ ಒಳಗೂ ಎಕ್ಸಿಬಿಟ್ ಮಾಡಿದ್ದೀವಿ.
ಹಾಂ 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 ಓಕೆ.
ಅವರೇ ಇನ್ವೈಟ್ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಅಂದ್ರೆ ತಮ್ಮ ಸ್ವಂತ ಟ್ರಾನ್ಸ್ಪೋರ್ಟೇಷನ್ ಖರ್ಚಿಂದನೇ ನಮ್ಮನ್ನ ಕರ್ಸಿರ್ತಾರೆ.
ಹಾಂ
ಎಲ್ಲ ಅವ್ರ ಖರ್ಚಿನೊಳಗೆ ಈ ರೀತಿ ನಾವು ಎಕ್ಸಿಬಿಟ್ ಮಾಡಿ ಬಂದಿರ್ತೀವಿ.
ಓಕೆ ಓಕೆ. ಏನಾದರೂ ಭತ್ತ ಏನಾದರೂ ಕೊಡ್ತಾರಾ ಏನೋ ಈ ಥರ ಏನೋ ಕೊಟ್ಟಿರ್ತಾರೆ?
ಕೊಟ್ಟಿರ್ತಾರೆ. ಈಗ ಹಂಪಿ ಉತ್ಸವಕ್ಕೆ ಅದೆಲ್ಲ ಅವ್ರದ್ದೇ ಸ್ವಂತ ಖರ್ಚಿನಲ್ಲಿ ಕರೆಸಿ ಅವ್ರದ್ದೇ ಟ್ರಾನ್ಸ್ಪೋರ್ಟೇಷನ್ನು, ಲಾಜಿಂಗು, ಊಟದ್ದು ಎಲ್ಲ ನೋಡ್ಕೊಂಡು ನಮಗೆ ಒಂದು 10,000 ರುಪೀಸ್ ಅದು ಹಿಂಗೆ ಕೊಟ್ಟಿರ್ತಾರೆ.
ಹ್ಞೂ ಹಾಂ ಹೌದು ಹೌದು.
ಅಂದ್ರೆ ಗೌರವಧನ ಅಂತೇಳಿ, ಅದಕ್ಕೆ ನಿರ್ದಿಷ್ಟವಾದ ಅಮೌಂಟ್ ಅಂತ ಹಂಗೇನಿರೋದಿಲ್ಲ, ಗೌರವಧನ ಅಂತೇಳಿ ಕೊಟ್ಟಿರ್ತಾರೆ.
ಹ್ಞೂ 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 ಅಂದ್ರೆ ನಾ ಹೇಳೋದು, ನೀವು ಈ ರೀತಿ ಏನು ಮಾಡ್ತಾ ಇದ್ರಲ್ಲ, ಇದೇ ರೀತಿ ಬೇರೆಯವ್ರು ಯಾರಾದರೂ ಮಾಡ್ತಿರ್ಬೋದು, ಬಟ್ ಅವ್ರಿಗೆ ಗೊತ್ತಿರೋದಿಲ್ಲ ಈ ಥರ ಸರ್ಕಾರದವರು ಅಥವಾ ತೋಟಗಾರಿಕೆ ಇಲಾಖೆಯವರು ಅಥವಾ ಕೃಷಿ ವಿಶ್ವವಿದ್ಯಾಲಯದವರು ಇದೇ ರೀತಿ ಸಹಾಯ ಮಾಡ್ಬೋದು, ಈ ಸುಮ್ಮನೆ ನಾವು ಹೋಗಿ ನಮ್ಮ ಟೈಮ್ ವೇಸ್ಟ್ ಮಾಡ್ಕೊಳೋದನ್ಪ ಅನ್ನೋದೊಂದು ಭಾವನೆಗಳು ಇರ್ತಾವೆ.
ಭಾಳ ಕಡಿಮೆ ರೀ. ಹಾಂ ಹೌದು.
ಹಾಂ
ಅಂದ್ರೆ ಇದ್ರೊಳಗೆ ಹಿಂಗೈತ್ರಿ ನಿಜ. ಈಗ ನಾವಿಲ್ಲಿ ತೊಗೊಂಬಂದು ಎಕ್ಸಿಬಿಟ್ ಮಾಡೇವಿ, ಇದರಿಂದ ಏನೂ ಲಾಭ ಏನಿಲ್ಲ ನಮ್ಗೆ.
ಹೌದು ಹೌದು ಹೌದು
ಹಾಂ, ಬಟ್ ನಮ್ಮಲ್ಲಿ ಇರುವಂಥದ್ದು ಎಷ್ಟೋ ಜನರಿಗೆ ಏನೈತಲ್ಲ ಈ ಟೈಪ್ ಪ್ಲಾಂಟ್ ಇರ್ತಾವಂತೇಳಿ ಎಷ್ಟೋ ಜನರಿಗೆ ಗೊತ್ತಿಲ್ಲ.
ಅನ್ನೋದು ಗೊತ್ತಿಲ್ಲ. ಹ್ಞೂ
ಅದು ಏನೈತಿ ಅವ್ರು ನೋಡಿ ಖುಷಿ ಪಡಲಿ ಅಂತೇಳಿ ನಾವು ತೊಗೊಂಡಿರ್ತೇವೆ. ಇದರಲ್ಲಿ ಲಾಭ ಲುಕ್ಸಾನ ಯಾವುದು ನಾವು ಗಣನೆಗೆ ತೆಗೆದುಕೊಳ್ಳೋದಿಲ್ಲ.
ಹ್ಞೂ ಹಾಂ
ಖುಷಿ ಸಂತೋಷಕ್ಕೆ ತಂದಿಟ್ಟಿರ್ತೀವಿ ನೋಡ್ಲಿ ಅಂತ.
ಹಾಂ, ಈಗ ಬಂದವರು ನೋಡಿರ್ತಾರೆ, ಓ ಇದು 27 ವರ್ಷದ ಪ್ಲಾಂಟ್ ಈ ಟೈಪು ಬೆಳೆಸ್ಬೋದಾ
ಹಾ,
ಹ್ಞೂ
ಅನ್ನುವಂಥದ್ದು ಅವ್ರು ನೋಡಿರ್ಲಾರ್ದಂಥದ್ದು ಏನೈತಲ್ಲ ಅವ್ರು ನೋಡಿ ಖುಷಿ ಪಡಲಿ ಅಂತೇಳಿ ನಾವು ತೊಗೊಂಡಿರ್ತೇವೆ.
ಹ್ಞೂ Correct correct correct. ಈಗ ನಿಮ್ಗೆ ಇದರಲ್ಲಿ ಪ್ರಥಮ ಬಹುಮಾನ ಸಿಕ್ಕತ್ತೇನ್ರಿ?
ಹೌದ್ರಿ, ಪ್ರಥಮ ಬಹುಮಾನ ಇಲ್ಲಿ 5 ಲೀಟರ್
ಹಾಂ ಹಾಂ ಹಾಂ
ಪ್ರಥಮ ಬಹುಮಾನ ಅಂದ್ರೆ ಚಾಂಪಿಯನ್ಶಿಪ್ ಅಂತ ಕೊಟ್ಟಿರ್ತಾರೆ ಲಾಸ್ಟಿಗೆ.
ಹಾಂ
ಈಗ ಫಸ್ಟ್ ಸೆಕೆಂಡ್ ಥರ್ಡ್ ಅಂತೇಳಿ ಅಷ್ಟ ಮಾಡಿರ್ತಾರೆ.
ಹಾಂ ಹಾಂ
ಆಸ್ಟ್ರೇಲಿಯನ್.
ಹಾಂ, ಅದು ನೇಮ್ ಆಸ್ಟ್ರೇಲಿಯನ್ ಅಂಬ್ರೆಲಾ ಅಂತೇಳಿ. ಆ್ಯಕ್ಚುಲಿ ಇದಲ್ಲ, ಇಲ್ಲಿ ಐತಿ.
ಹಾ.
ಯಾರೋ ಹಿಂದೆ ಮುಂದೆ ಮಾಡಿದ್ದಾರೆ.
ಅವು ಯಾರ ಹಿಂದೆ ಮುಂದೆ ಅವು ನೋಡಿ ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಇಲ್ಲಿ ಒಟ್ಟು ಎಷ್ಟು ಪ್ಲ್ಯಾಂಟ್ ಅದಾವ ನಿಮ್ಮ?
ಇಲ್ಲಿ ನಾವು 74 ಪ್ಲಾಂಟ್ಸ್ ಎಕ್ಸಿಬಿಟ್ ಮಾಡಿದ್ದೇವೆ.
ಓಕೆ.
ಇಷ್ಟು ಪ್ಲಾಂಟ್ಸ್ ಮನೆಯಲ್ಲಿ ಅದಾವ. ಮತ್ತೆ
<laughs> ಮನೆಯ ಟೆರೆಸ್ ಗಾರ್ಡನ್, ಟೆರೆಸ್ ಮೇಲೆ ನೀವು ಟೆರೆಸ್ ಮೇಲೆ ಏನೇನು ಬೆಳೀತಾ ಇದ್ದೀರಿ?
ಟೆರೆಸ್ ಮೇಲೆ ಆಲ್ಮೋಸ್ಟ್ ನಾವು ಯಾವುದು ಈ ವೆಜಿಟೇಬಲ್ಸ್ ಅಂಥವು ಯಾವೂ ಇಲ್ಲ.
ಹಾಂ
ನಮ್ಮ ಇದ್ದ ಸ್ಪೇಸ್ನಲ್ಲಿ ಈ ಬೋನ್ಸಾಯಿ ಪ್ಲಾಂಟಿಗೆ ಜಾಗ ಕಡಿಮೆ ಬೀಳ್ತೈತಿ.
ಜಾಗ. ಹಾಂ ಹಾಂ
ಅದರಲ್ಲಿ ಮತ್ತೆ ನಡಕ್ಕೆ ನಾ ಒಂದು ಐತಿ ಬರ್ಡ್ಸ್ ಕೇಜ್ ಮಾಡಿದ್ದೇನೆ, ಒಂದು 7 ಫೂಟ್ ಹೈಟ್ ಅಂದು.
ಹ್ಞೂ ಓಕೆ.
ಅದರಲ್ಲಿ love birds, finches, cockatiel birds, ಅದು ನಮ್ಮ ಖುಷಿಗೋಸ್ಕರ ಅಂತೇಳಿ ಒಂದೊಂದು ಕೇಜ್ ಮಾಡಿದ್ದೇನೆ.
ಹ್ಞೂ ಬರ್ತಾ ಇದಾವ?
ಬರ್ಡ್ಸ್ ಕೇಜ್ ಅಲ್ರಿ, ನಾವು ತೊಗೊಂಬಂದು ಹಾಕಿದ್ವು.
ನೀವು ತೊಗೊಂಬಂದು ಹಾಕಿದ್ದು. Okay okay.
ಹೌದು ಹೌದು, ಒಂದು 15 ಬರ್ಡ್ಸ್ ಅದಾವ್ರಿ.
Cage cage. Okay okay
ಇವೆಲ್ಲ ಏನೈತಿ ನಮ್ಮ ಖುಷಿಗೋಸ್ಕರ ಮಾಡ್ಕೊಂಡಿದ್ವು ಅಷ್ಟೇ,
okay. ಭಾಳ ಹಾಂ ಭಾಳ ಖುಷಿ ಆಯಿತು.
ಹಾಬಿ.
ಹಾಂ, ಇದು ಮುಂದಿನ ಒಂದು ಜನರಿಗೆ ಮತ್ತೆ ಎಲ್ಲರಿಗೂ ಪರಿಚಯ ಮಾಡಿಕೊಡಕ್ಕೆ ನೀವೆಲ್ಲ ಒಂದು.
ಅವ್ರು ನೋಡಿರ್ಲಾರ್ದವ್ರಿಗೆ, ಗೊತ್ತಿರ್ಲಾರ್ದವ್ರಿಗೆ ಈ ಟೈಪ್ ಬೈ ಚಾನ್ಸ್ ಆಸಕ್ತಿ ಇದ್ದವರು ನಮ್ಮ ಕಡೆ ಮಾಹಿತಿ ಕೇಳ್ತಾರೆ.
ಹೌದು ಹೌದು ಹೌದು. ಹ್ಞೂ ಹಾಂ
ನಾವು ಅವ್ರಿಗೆ ಮಾಹಿತಿ ಹೇಳ್ತೀವಿ, ನೀವು ಹಿಂಗೆ ಹಿಂಗೆ ಮಾಡ್ರಿ ಅಂತೇಳಿ ಮಾಹಿತಿ ಹೇಳ್ತೀವಿ.
ಹಾಂ ಹ್ಞೂ
ಮತ್ತು ಫೋನ್ಯಾಗೂ ಕೆಲವೊಬ್ರು ಕಾಂಟ್ಯಾಕ್ಟ್ ಮಾಡಿರ್ತಾರೆ, ಹಿಂಗೆ ಆಗಾಕತ್ತೈತ್ರಿ, ಏನು ಮಾಡ್ಬೇಕ್ರಿ, ಅವಕ್ಕೆ ನಮ್ದು ಗಿಡ ಸಾಯಾಕತೈತಿ, ಅಥವಾ ನಾ ರೀಪೋರ್ಟಿಂಗ್ ಮಾಡ್ಬೇಕಂತ ಮಾಡೇನಿ, ಏನು ಮಾಡ್ಬೇಕು ಅಂತ ಫೋನಲ್ಲಿ ನಮ್ಮದು ಫೋನ್ ನಂಬರ್ ತೊಗೊಂಡೋಗಿರ್ತಾರೆ, ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಫೋನ್ಯಾಗ ಅವ್ರಿಗೆ ಸಜೆಷನ್ ಕೊಡ್ತೀವಿ. ಅವ್ರಿಗೂ ಈ ರೀತಿ ಉತ್ಸಾಹ ಬರೋ ಥರ ಐತಿ, ನೀವು ಮಾಡ್ರಿ ಅಂತೇಳಿ ಪ್ರೇರೇಪಣೆ ಕೊಡ್ತೇವೆ ನಾವು.
ಒಟ್ಟು ನಿಸರ್ಗ ಉಳ್ಸಾಕ ಇದು ಒಂದು ಮಾರ್ಗ.
ನಾವು ನಿಸರ್ಗ ಪ್ರೇಮಿ, ನಮಗೂ ನಿಸರ್ಗ ಪ್ರೇಮಿಗಳು ಯಾರದಾರ ಅವರು ಇಷ್ಟ ನಮಗೆ.
ಹಾಂ ಹಾಂ.
ಅವ್ರು ಏನು ಕೇಳಿದ್ರು ನಾವು ಅವ್ರಿಗೆ ಸಹಾಯ ಮಾಡ್ತೇವೆ ಅವ್ರನ್ನ ಬೆಳೆಸ್ಲಿಕ್ಕೆ.
Yes yes sir, yes sir, thank you, ಧನ್ಯವಾದಗಳು ಸರ್.
ನಮಸ್ಕಾರ.
18ನೇ ತಾರೀಕುವರೆಗೂ ಇರುತ್ತದೆ, ತಾವು ಬಂದು ನೋಡಬಹುದು. ಇವ ಸಿರಿಧಾನ್ಯದ ಮಗ, ನೋಡ್ಬೇಕು. ತೋಟಗಾರಿಕೆ ಇಲಾಖೆದು ನೋಡು, ತಗೊಂತಿ ತಗೋಬೇಕಂದ್ರೆ ಯಾವ
ಅದ ಒಂದ ಚಂದ ಅನಿಸ್ತು.
ಗೊಬ್ಬರ ಕೇಳ ಕೇಳು ಕೇಳು.
ತಂದಿದ್ದೆ ಹೆಂಗೆ ಕೆಜಿ?
ನಾ ಎಂತ ಹಾಂ ಕೇಳು. ಏ ಚೀಪ್ ಆತಲ್ಲ, ಅದಿಲ್ಲ ಇಲ್ಲ, ನಾನು ತರಲಿಲ್ಲ, ಇದ್ರದ್ದು ಬೇರೆ ತಂದಿದ್ದೀನಿ ನಾವು.
10 ರೂಪಾಯಿ ಕೆಜಿ ಅಂತ. ನೀವು ಹೆಂಗೆ ತಂದಿ?
ಇಲ್ಲಿ ಗೊಬ್ಬರ ಸಹಿತ ಮಾರಾಟ ಮಾಡಲಾಗುತ್ತದೆ. 5 ರೂಪಾಯಿ ಕೆಜಿ ಗೊಬ್ಬರವನ್ನು ಮಾರಲಾಗುತ್ತದೆ. ಕೃಷಿ ಇಲಾಖೆ ಧಾರವಾಡ ಇವರು ಸ್ಟಾಲ್ ಇದು. ವಿವಿಧ ಪ್ರಧಾನ ಸೀಡ್ಸ್, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಕೃಷಿ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ರಾಯಾಪುರ ಧಾರವಾಡ.
ಧಾರವಾಡ, ಹಾವೇರಿ, ಗದಗ ಜಿಲ್ಲೆಗಳ ಪ್ರಾಂತೀಯ ಸಹಕಾರ ಸಾವಯವ ಕೃಷಿ ಸಂಘಗಳ ಒಕ್ಕೂಟ. ದೇಸಿ ಅಂಗಡಿ, ಏಲಕ್ಕಿ ಶೆಟ್ರ್ ಕಾಲೋನಿ, ಧಾರವಾಡ. ಶೇಂಗಾ ಎಣ್ಣೆ ಹೆಂಗೆ ಕೆಜಿ ಇರ್ತೈತೆ ರೀ? 330 ರೂಪಾಯಿ. ಪ್ಯೂರ್ ಇರ್ತೈತಲ್ಲ ರೀ? ಕುಸ್ಬೆ ಎಣ್ಣೆ? ಹಾಂ. ರಾಜೀವ್ ದೀಕ್ಷಿತ್ ಕೃಷಿ ಆಶ್ರಮ, ಗುಡ್ಡದ ಹುಲಿಕಟ್ಟಿ. ಹ್ಞೂ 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 ಇದು ಹಣ್ಣೆಲ್ಲ. ಹಾಂ, ಓಕೆ.
ಹಣ್ಣು ರೀ ಇವೆಲ್ಲ, ಅವಲಕ್ಕಿ, ಸಿರಿಧಾನ್ಯ ಅವಲಕ್ಕಿ, ಸಿರಿಧಾನ್ಯ ಕಾಳುಗಳು
ಹ್ಞೂ ಓಕೆ.
ಮತ್ತು ಎಣ್ಣೆಗಳು.
ಇವೆಲ್ಲ ಹೋಮ್ ಡೆಲಿವರಿನೂ ಇರ್ತೈತೇನು ರೀ? ಏನು Hubli ಧಾರವಾಡದೊಳಗೆ?
ಹಾಂ, ಇವ್ರದ್ದು ಓನ್ ಮೂವಿಂಗ್ ಕಾರ್ಟ್ ರೀ.
ಹಾಂ ಹಾಂ,
ಎಲ್ಲ ಪ್ರತಿಯೊಂದು ಓಣಿ ಓಣಿಗೆ ಎಲ್ಲ ಪ್ರಾಡಕ್ಟ್ಸ್ ಸಿಗ್ತವೆ ಇವ್ರು.
ಓಕೆ. ಹಾಂ ಹಾಂ ಹಾಂ. ಅಲ್ಲ, ನಾ ಹಂಗೆ ಕೇಳಿ ಜನರಲ್ ಆಗಿ ಎಲ್ಲರಿಗೂ.
ನಿಮ್ಮದು ಬಳಗ ಐತೆ ಅಂದ್ರೆ ಸರ, ನಿಮ್ಮದು ಒಂದು ಕೋಆರ್ಡಿನೇಷನ್ ಮಾಡಿ ಒಂದೇ ಬಳಗದವ್ರು ಇಲ್ಲಿ ಬರ್ರಿಪ್ಪ, ಇವತ್ತು ನಾವೆಲ್ಲ ನಿಮ್ಮ ಕಡೆ ಪ್ರಾಡಕ್ಟ್ ತೊಗೋತೀವಿ ಅಂದ್ರೆ ಅವ್ರು ನಿಮ್ಮ ಹತ್ರ ಬಂದು ಎಲ್ಲ ಪ್ರಾಡಕ್ಟ್ ತೊಗೊಂಡು ಹೋಗ್ತಾರೆ.
ಹಾಂ. ಹ್ಞೂ ಹ್ಞೂ Okay okay.
ಗುಡ್ಡದ ಹುಲಿಕಟ್ಟಿ ಬಳಗದವ್ರದ್ದು.
ಹಾಂ ಹಾಂ, ಎಸ್. ಬಸವೇಶ್ವರ ಪ್ರಾಡಕ್ಟ್ಸ್ ಎಲ್ಲ ಹೋಮ್ ಫುಡ್ಸ್. ಕಡ್ಲಿ ಚಟ್ನಿ ಏನ್ರಿ ಅದು?
ಪ್ಯೂರ್ ಅರ್ಶಿನ ರೀ.
ಅರ್ಶಿನ ಪುಡಿ.
ಮಸಾಲೆ ಪೌಡ್ರ್.
ಅರ್ಶಿನ ಪುಡಿ ಹೆಂಗೆ ರೀ ಅದು ರೇಟ್?
80 ರೂಪಾಯಿ ರೀ 1/4 ಕೆಜಿ.
ಗಾಮನಗಟ್ಟಿ. ಇದೇನು ರೀ ಇದು?
Vermi compost sir.
Vermi compost ಹೆಂಗೆ ರೀ ಇದು?
ಹಾಂ ಸರ್.
ಹೆಂಗೆ ಕೆಜಿ ಲೆಕ್ಕ ಅದ?
ಇದು 50 rupees KG.
50 rupees.
ಹಾಂ ಹಾಂ ಸರ್.
ಪಾಟ್ಗೆಲ್ಲ ಹಾಕೋಕ್ಕೆಲ್ಲ ಬರ್ತದೆ. ಹಾಂ.
ತೆಂಗಿನಕಾಯಲ್ಲಿ ಅರಳುತ್ತಿರುವ ಕಲೆ, ಗಣಪತಿಯ ಚಿತ್ರ, ಗಣಪತಿ ಮೂರ್ತಿಯನ್ನು ಮಾಡ್ತಾ ಇದ್ದಾರೆ.